ಹಾಯ್ ಹೆಲೋ, ಇದು Ganu pakashale. ನಾನು ನಿಮ್ಮ ನಂದಿನಿ. ಇವತ್ತಿನ ದಿನ ನಾನು ನಿಮಗೆ ತಂದಿರುವಂತಹ ರೆಸಿಪಿ ಎಲ್ರಿಗೂ ಇಷ್ಟ ಆಗಿಬಿಡುತ್ತೆ. ಈ ರೆಸಿಪಿ ಬಂದು ಅಲಸಂದೆ ಕಾಳಿಂದ ಮಾಡಿರುವಂಥ ವಡೆ. ಈ ವಡೆನ ಮಾಡಲಿಕ್ಕೆ ಕಲ್ಲಲ್ಲೇ ರುಬ್ಬಿದಷ್ಟು ಟೇಸ್ಟಿಯಾಗಿ ಈ ಒಂದು ರೆಸಿಪಿನ ತಿಳಿಸ್ಕೊಡ್ತೀನಿ. ಇದನ್ನು ಮಾಡಲಿಕ್ಕೆ ನಾಲ್ಕು ಅವರು ನೆನೆಸಿರುವಂಥ ಅಲಸಂದೆ ಕಾಳನ್ನು ನೋಡಿ ನೀರನ್ನು ತೊಳೆದು ಶೋಧಿಸಿ ನಾವು ಸಪ್ರೇಟ್ ಮಾಡ್ಕೊಬೇಕು ಕಾಳುಗಳನ್ನು. ಈ ಕಾಳಿಂದ ಸಿಪ್ಪೆ ತೆಗಿಬೇಕು ಅನ್ನೋ ಅವಶ್ಯಕತೆಯೇ ಇರಲ್ಲ. ತುಂಬ ಟೇಸ್ಟಿಯಾಗಿ ಈ ಒಂದು ರೆಸಿಪಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಕಾಳನ್ನು ನೀರಿಂದ ಶೋಧಿಸ್ಕೊಂಡು ಮಿಕ್ಸರ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪವೂ ಸಹ ನೀರನ್ನು ಸೇರಿಸ್ಕೊಬಾರ್ದು. ಈ ಕಾಳುಗಳೆಲ್ಲನೂ ಒಟ್ಟಿಗೆ ಒಂದು ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ಇದಕ್ಕೆ ಒಂದೂವರೆ ಇಂಚಾಗುವಷ್ಟು ಚಕ್ಕೆ ಹಾಗೆ ಮೂರು ಲವಂಗನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಾನು ಹಾಕಿರುವಂಥ ಕಾಳು ಬಂದು ಅರ್ಧ ಕೆ ಜಿ ಆಗುವಷ್ಟು. ಅದಕ್ಕಾಗಿ ಒಂದೂವರೆ ಇಂಚಾಗುವಷ್ಟು ಚಕ್ಕೆ, ಹಾಗೆ ಮೂರು ಲವಂಗ, ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಇಂಚಾಗುವಷ್ಟು ಶುಂಠಿ, ಹಾಗೆ ಖಾರಕ್ಕೆ ಅನುಗುಣವಾಗಿ ನೀವು ಒಣಮೆಣ್ಸಿಕಾಯಿ ಸಹ ಬಳಸ್ಬೋದು, ಇಲ್ಲ ಅಂತ ಹೇಳಿದರೆ ಹಸಿಮೆಣ್ಸಿಕಾಯಿ ಕೂಡ ಹಾಕ್ಬೋದು. ನಾನಿಲ್ಲಿ ರುಬ್ಬೋಕೆ ಒಂದು ಹಸಿಮೆಣ್ಸಿಕಾಯಿ, ಹಾಗೆ ಐದರಿಂದ ಆರು ಆಗುವಷ್ಟು ಕರಿಬೇವಿನ ಎಲೆ, ಹಾಗೆ ರುಚಿಗೆ ಉಪ್ಪು, ಚಿಟಿಕೆ ಆಗುವಷ್ಟು ಅರಿಶಿನ, ಅಡುಗೆ ಅರಿಶಿಣನ ಸೇರಿಸ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಬೇಕು, ಪಲ್ಸ್ ಮೋಡಲ್ಲಿ ರುಬ್ಕೊಬೇಕು. ಆವಾಗಷ್ಟೇ ನಮಗೆ ವಡೆ ತಿಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಅಲಸಂದೆ ಕಾಳು ಮೂರು ಅಥವಾ ನಾಲ್ಕು ಬೇಳೆ ಆಗಿದೆ ಅಷ್ಟೇ. ಹಾಗಾಗಿ ಟೇಸ್ಟ್ ಕೂಡ ಕಲ್ಲಲ್ಲೇ ರುಬ್ಬಿದಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಪಲ್ಸ್ ಮೋಡಲ್ಲಿ ನಾವು ಮಿಕ್ಸಿಲಿ ರುಬ್ಕೊಬೇಕಾಗತ್ತೆ. ಇವಾಗಿನ ಕಾಲದಲ್ಲಿ ಕಲ್ಲುಗಳನ್ನು ಹುಡುಕಿ ಮಾಡಬೇಕು ಅಂತ ಹೇಳಿದರೆ ವಡೆ ತಿನ್ನೋ ಆಸೆನೇ ಬಿಟ್ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಅದೇ ಟೇಸ್ಟಲ್ಲಿ ಮಾಡ್ಕೊಬೋದು. ನೋಡಿ, ಈ ರೀತಿ ರುಬ್ಕೊಂಡು ಒಂದು ಕಡೆ ಶಿಫ್ಟ್ ಮಾಡ್ಕೊಬೇಕು ಅಗಲವಾಗಿರುವಂಥ ಒಂದು ಪಾತ್ರೆಗೆ. ಅದಾದಮೇಲೆ ಹೆಚ್ಚಿದ ಹಸಿಮೆಣ್ಸಿಕಾಯಿ, ಹಾಗೆ ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪಿತ್ತು ಅಂತ ಹೇಳಿದರೆ ನೀವು ಕೊತ್ತಂಬರಿ ಹಾಗೆ ಸಬ್ಬಸಿಗೆ ಈಕ್ವಲ್ ಕ್ವಾಲಿಟೀಲಿ ಸೇರಿಸ್ಕೊಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಕೊತ್ತಂಬರಿ ಅಷ್ಟೇ ಬಳಸಿ ಮಾಡ್ತಿದ್ದೀನಿ. ಈರುಳ್ಳಿನ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಮುಂಬರುವಂಥ ವೀಡಿಯೋಸ್ಗಳಿಗಾಗಿ ಗಾನು ಪಾಕಶಾಲೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹೆಚ್ಚಿದಂಥ ಎಲ್ಲ ಪದಾರ್ಥಗಳನ್ನು ಈ ಕಾಳಿನೊಟ್ಟಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪನ್ನು ನಾವು ರುಬ್ಬಬೇಕಿದ್ರೇ ಹಾಕಿದ್ದೀವಿ. ಆ ಒಂದು ಟೈಮಲ್ಲಿ ಹಾಕಿಲ್ಲ ಅಂದರೆ ನೀವು ಕಲಿಸ್ಕೊಳ್ಳೋ ಟೈಮಲ್ಲಿ ಬೇಕಾದರೆ ಹಾಕ್ಬೋದು. ಈ ಅಲಸಂದೆ ಕಾಳಿನ ಮಿಶ್ರಣನ ಒಂದು ಕಡೆ ತೆಗೆದಿಟ್ಟು ಒಂದು ಬಾಣಲಿನ ಸ್ಟವ್ ಆನ್ ಮಾಡಿ ಕಾಯಕ್ಕಿಡಬೇಕು. ಇದಕ್ಕೆ ಎಣ್ಣೆನ ಸೇರಿಸ್ಕೊಬೇಕು. ನಾನಿಲ್ಲಿ ಮೊದಲೇ ಹೇಳಿದಾಗೆ ಅರ್ಧ ಕೆ ಜಿ ಆಗುವಷ್ಟು ಕಾಳಿಂದ ಮಾಡ್ತಿರುವಂಥದ್ದು. ಹಾಗಾಗಿ ನಾನು ಅರ್ಧ ಲೀಟ್ರ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇವಾಗ ಕಾಳುಗಳು ನೋಡಿ ಯಾವ ರೀತಿಯಾಗಿ ಕಲಸಿಟ್ಟಿದ್ದೀನಿ ವಡೆಗೆ ಅಂತ ನೋಡ್ತಿರ್ಬೋದು. ಇದನ್ನು ನಾವು ತಟ್ಟಿ ಬೇಯಿಸೋಕ್ಕೆ ಒಂದು ಪ್ಲಾಸ್ಟಿಕ್ ಶೀಟನ್ನು ತಗೋಬೇಕು. ಹಾಗೆ ಒಂದು ಬೌಲಲ್ಲಿ ನೀರನ್ನು ಸಹ ತಗೋಬೇಕಾಗತ್ತೆ. ನೀರನ್ನು ಪ್ಲಾಸ್ಟಿಕ್ ಎಲೆಗೆ ಸ್ವಲ್ಪವೇ ಸ್ವಲ್ಪ ಸವರ್ಬಿಟ್ಟು ಹಿಟ್ಟನ್ನು ನಮಗೆ ಎಷ್ಟು ಬೇಕು ಅಗಲ ಆ ರೀತಿಯಾಗಿ ನಾವು ವಡೆ ಅಗಲ ನೋಡಿಕೊಂಡು ಹಿಟ್ಟನ್ನು ಕಮ್ಮಿ ಹೆಚ್ಚು ಮಾಡ್ಕೊಬೋದು. ನೋಡಿ, ಈ ರೀತಿಯಾಗಿ ನಾನು ಹಿಟ್ಟನ್ನು ತಗೊಂಡು ತಟ್ಕೊಂಡಿದ್ದೀನಿ. ಅದಾದಮೇಲೆ ಕಾದಿರುವಂಥ ಎಣ್ಣೆಗೆ ಸೇರಿಸ್ತಾ ಇದ್ದೀನಿ. ವಡೆನ ಸೇರಿಸಿದ್ಮೇಲೆ ಮೀಡಿಯಮ್ ಟು ಲೋವಲ್ಲೇ ಇರಬೇಕು ಫ್ಲೇಮು, ಆವಾಗ ಚೆನ್ನಾಗಿ ಒಳಗ್ಲಿಂದವೂ ಬೇಯ್ತವೆ. ನಾನಿಲ್ಲಿ ಒಂದು ಬ್ಯಾಚ್ಗೆ ಏಳರಿಂದ ಎಂಟಾಗುವಷ್ಟು ವಡೆನ ತಟ್ಟಿ ಸೇರಿಸಿದ್ದೀನಿ. ಇದನ್ನು ಸೇರಿಸ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಎರಡು ನಿಮಿಷ ಆದಮೇಲೆ ನಾವು ಉಲ್ಟಾ ತಿರುಗಿಸ್ಕೊಂಡು ಎರಡೂ ಸೈಡು ಬೇಯಿಸ್ಕೊಬೇಕಾಗತ್ತೆ. ಒಂದು ಒಂದು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ, ಚೆನ್ನಾಗಿ ಬೆಂದಿರ್ತವೆ. ಕಲರ್ ಯಾವಾಗ ಚೇಂಜ್ ಆಗ್ತಿದೆ ಅಂತ ಹೇಳಿ ಗೊತ್ತಾಗುತ್ತೆ ನಿಮಗೆ. ಆ ಒಂದು ಟೈಮಲ್ಲಿ ನಾವು ಇದನ್ನು ಸಪ್ರೇಟ್ ಮಾಡ್ಕೊಬೇಕು ಎಣ್ಣೆಯಿಂದ. ಈ ವಡೆ ಅನ್ನೋದು ಕೆಲವೊಂದು ಹಬ್ಬಗಳಲ್ಲಿ ರಾಜಾನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಇದಿಲ್ದಿರ ಹಬ್ಬನೇ ಮುಗಿಯಲ್ಲ ಅನ್ನೋ ಎಷ್ಟೋ ಹಬ್ಬಗಳಿವೆ. ನೋಡಿ, ಈ ರೀತಿಯಾಗಿ ಎರಡೂ ಸೈಡು ನಾವು ಬೇಯಿಸ್ಕೊಬೇಕಾಗತ್ತೆ. ಅಲಸಂದೆ ಕಾಳು ನೆನೆಸಿ ಅಷ್ಟೊಂದು ಟೈಮೆಲ್ಲ ಇಲ್ಲ ಮಾಡೋಕೆ ಅಂತ ಹೇಳೋರು ಕಡಲೆಬೇಳೆಯಿಂದ ಕೂಡ ಮಾಡ್ಕೊಬೋದು. ಆ ಒಂದು ರೆಸಿಪಿ ಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಕೊಬೋದು. ನೋಡಿ, ಎರಡೂ ಸೈಡು ಬೇಯಿಸ್ಕೊಂಡು ನಾನು ಇದನ್ನು ಎಣ್ಣೆಯಿಂದ ಸಪ್ರೇಟ್ ಮಾಡ್ತಾಯಿದ್ದೀನಿ. ಏನಿಲ್ಲ ಅಂದರೂ ಈ ವಡೆನ ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಬೇಕಾಗುತ್ತೆ ಎರಡೂ ಸೈಡು. ಆವಾಗ ಪರ್ಫೆಕ್ಟಾಗಿ ಬಂದಿರ್ತವೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಅಂತ ಹೇಳಿ. ಒಂದೊಂದೇ ಸಹ ತಟ್ಟಿ ನಾನು ಎಣ್ಣೆಲಿ ಬಿಡ್ತೀನಿ ಅಂತ ಹೇಳಿದರೆ ಹಾಗೆಯೂ ಕೂಡ ಮಾಡ್ಕೊಬೋದು. ಇಲ್ಲ ಅಂತ ಹೇಳಿದರೆ ಒಂದು ಪ್ಲಾಸ್ಟಿಕ್ ಶೀಟಿಗೆ ಮೂರು ನಾಲ್ಕು ಕೂಡ ಒಟ್ಟಿಗೆ ತಟ್ಬಿಟ್ಟು ಎಣ್ಣೆಗೆ ಸೇರಿಸ್ಕೊಬೋದು. ನಾನು ಉಳಿದಿರುವಂಥ ವಡೆಗಳನ್ನು ಕೂಡ ಈ ರೀತಿಯೇ ಎಣ್ಣೆಯಲ್ಲಿ ಸೇರಿಸಿ ಬೇಯಿಸ್ಕೊಂಡು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ರೆಸಿಪಿ ರವೆ ಪಾಯಸದ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ಹಬ್ಬಗಳಲ್ಲಿ ಪ್ಲಾಸ್ಟಿಕ್ ಶೀಟ್ಗೆ ತಟ್ಟಿದರೆ ಇಷ್ಟ ಆಗಲ್ಲ ಅಂತ ಹೇಳೋರು ಬಾಳೆ ಎಲೆಗೂ ಕೂಡ ತಟ್ಟಿ ನಾವು ಬೇಯಿಸ್ಕೊಬೋದು. ನಾನು ಮೊದಲೇ ಹೇಳ್ದಾಗೆ ಇದು ಬೆಸ್ಟ್ ಕಾಂಬಿನೇಷನ್ ಅಂದರೆ ರವೆ ಪಾಯಸದ ಜೊತೆಯಲ್ಲೇ. ಈ ಒಂದು ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹಾಗೆ ಹೇಗಾಗಿತ್ತು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ವಡೆ ಪಾಯಸ ಎರಡೂ ಕೂಡ ರೆಡಿಯಾಗಿದೆ. ಇವೆರಡೂ ಸಹ ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ವಡೆ ಇದ್ದಲ್ಲಿ ಪಾಯಸ ಇರಲೇಬೇಕು. ನೋಡಿ, ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ವಡೆ ಬೆಂದಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಮುರಿದು ಸಹ ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.